ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರೂಪಕ ಚೇತನ್ ಶೆಟ್ಟಿ ಮಾತಾಡ್ತಾ ಇದ್ದೇನೆ. ಒಂದೇ ಜಾತಿ, ಒಂದೇ ಮತ, ಒಬ್ಬರೇ ದೇವರು ಎನ್ನುವಂತಹ ಒಂದು ಸಾರ್ವತ್ರಿಕ ಸತ್ಯವನ್ನ ಈ ಜಗತ್ತಿಗೆ ಸಾರಿದ ಮತ್ತು ತನ್ನ ಜೀವನದಲ್ಲೂ ಕೂಡ ಈ ಒಂದು ಸತ್ಯಕ್ಕೋಸ್ಕರನೇ ಬದುಕಿದ ಮಹಾನ್ ದಾರ್ಶನಿಕರು ಮತ್ತು ಮಹಾನ್ ಗುರುಗಳಾಗಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತ ಒಂದನೇ ಜನ್ಮ ದಿನೋತ್ಸವದ ಅಂಗವಾಗಿ ಅವರ ಬದುಕಿನ ಸತ್ಯ ಮತ್ತು ಅವರ ಜೀವನದ ಸಂದೇಶವನ್ನ ಜನರಿಗೆ ತಲುಪಿಸುವಂತಹ ನಿಟ್ಟಿನಲ್ಲಿ ಆ ಬಿಲ್ಲವ ಯುವ ವೇದಿಕೆ ಮತ್ತು ಬಿಲ್ಲವ ಉಡುಪಿಯ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಒಂದು ಜಾಗೃತಿ ಜಾಥಾ, ಸಾಮರಸ್ಯದ ಜಾಥಾ ಸೆಪ್ಟೆಂಬರ್ ಇಪ್ಪತ್ತ ಒಂದನೇ ತಾರೀಕಿಗೆ ಆ, ಭಾನುವಾರದ ದಿವಸ ನಡೀತಾ ಇದೆ. ಇದರ ಉದ್ದೇಶ ಒಂದೇ, ಬಹುಶಃ ಮಹಾನ್ ದಾರ್ಶನಿಕರಾಗಿ ನಾರಾಯಣ್ ಗುರುಗಳು ಕೊಟ್ಟಿರುವಂತಹ ಒಂದು ಸಂದೇಶ ಏನಿದೆ, ಆ ತತ್ವ ಏನಿದೆ, ಇದು ನಮ್ಮ ಯುವ ಮನಸ್ಸುಗಳಿಗೆ, ನಮ್ಮ ಈಗಿನ ಸಮಾಜಕ್ಕೆ ತಲುಪಬೇಕನ್ನುವಂಥದ್ದು. ಅದರಿಂದ ಒಂದೆರಡು ಅಂಶಗಳನ್ನಾದ್ರೂ ತೆಗೆದುಕೊಂಡು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿದ್ರೆ ನಾರಾಯಣ ಗುರುಗಳ ಸಂದೇಶ ಜನತೆಗೆ ತಲುಪಿದಾಗೆ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಜಾಥಾದಲ್ಲಿ ಭಾಗವಹಿಸೋಣ, ಗುರುಗಳ ತತ್ವ ಆದರ್ಶಗಳನ್ನ ಬದುಕಿನಲ್ಲಿ ಪಾಲಿಸುವಂತ ಪ್ರಯತ್ನವನ್ನ ಮಾಡೋಣ ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.